ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಪುಡ್ತೇಮಂತ ಸರ್.
ಯಾವೂರವರು?
ನಾವು ಟಿ ನರಸೀಪುರದವ್ರು, ಇಲ್ಲಿ ತೋಟದಲ್ಲಿರೋ ಸರ್.
ಸರಿ, ಈಗ BJP ಬರ್ಬೇಕಾ ಕಾಂಗ್ರೆಸ್ ಅವ್ರು ಬರ್ಬೇಕಾ?
BJPನೇ ಬರಲಿ ಸರ್.
BJP ಬರ್ಲಿ ಅಂತೀರಾ?
2000 ಆಸೆ ಅನ್ನೋದಿಲ್ಲ, ನಾವು ದುಡಿತೀವಿ, ನಾವು ಕಳ್ಕೊತೀವಿ.
ಹಾಂ
ಅಂದ್ರೆ ಪ್ರಜಾನೀತಿಗೆ ಒಳ್ಳೇದಾಗಬೇಕು, ಒಳ್ಳೆ ಹೆಸ್ರು ಬರಬೇಕು.
ಹಾಂ. ಅಲ್ಲ, ಈಗ ಫ್ರೀ ಎಲ್ಲ ಕೊಟ್ರಲ್ಲ, ಈ ದುಡ್ಡು ಕಾಸೆಲ್ಲ.
ಅಯ್ಯೋ ಫ್ರೀ ಅದು ಎಷ್ಟು ಸಾವಿರ ಈಗ ಏನು ಫ್ರೀ ಕೊಟ್ಟರು? ಬ್ಯಾಳೆ ಎಷ್ಟಾಯಿತು, ಕುಡಿಯೋ ಎಣ್ಣೆ ಎಷ್ಟು ರೈಟ್ ಮಾಡಿದ್ರು? ಕುಡಿಯೋರು ಕುಡಿತಾರೆ, ಕುಡಿದೋರು ಇಲ್ಲ.
ಅಯ್ಯೋ, ಹಾಂ, ಇಲ್ಲಿ ಕಿತ್ತು ಅಲ್ಲಿಗೆ ಹಾಕಿದ್ರು ಅಂತೀರಾ?
ಇರೋದು ಅಲ್ಲಿ ಎತ್ತು ಮಡಗಿದ್ರು, ಅದಕ್ಕಿಂತ ಇದು ಹಾಕಿದ್ರು. ಈಗ ಒಬ್ಬ ಕುಡಿಯವ ಸಂಜೆನ 500 ದುಡಿತಾನೆ, 500 ರೂಪಾಯಿಗೂ ಕುಡ್ಕತಾನೆ, ಏನು ತಗೋತಾನೆ ಎತ್ತಿ ಮಕ್ಳಿಗೆ? 2000 ರೂಪಾಯಿ ಬಂತು. ಬಸ್ ಚಾರ್ಜ್ ಫ್ರೀ ಅಂದ್ರೆ ಏನಾಯ್ತು ಸರ್?
ಸಿದ್ದರಾಮಯ್ಯ ಮಾಡಿದ್ರು ಸರ್.
ಹೌದು.
ಈಗ 2000 ರೂಪಾಯಿ ನಾವು ಒಂದಿನ ಹೊರಗಡೆ ಒಂದು ಹಬ್ಬ ಮಾಡ್ಕಂದ್ರೆ ಖಾಲಿ ಆಗೋಯ್ತು.
ಹಾಂ, 2000 ರೂಪಾಯಿ ಯಾವ ಮೂಲೆಗೆ <laughs>
ಯಾವ ಮೂಲೆ ದುಡಿದ್ದೇ ನಾವು ಉಳ್ಕೊಳ್ಳೋದು, ನಮ್ಗೆ ಹೊರಗಡೆ ಬಂದಿರೋದು ಉಳ್ಕೊಳ್ಳಲ್ಲ.
ಅದು ನಿಜ.
ನಿಜ. ಈಗ ನಾವು ಅಲ್ಲಿಂದ ಇಲ್ಲಿ ಬಂದೀವಿ, ದುಡಿಬೇಕು, ಹಣ ಸಂಪಾದನೆ ಮಾಡಬೇಕು ಅಂತ ಬಂದೀವಿ. ಅಲ್ಲ, ಹೊರಗಡೆ ಬಂದು ದುಡ್ಡು ಉಳಿಯಲ್ಲ
ಈಗ ಇನ್ನೊಂದು ಕಾಂಗ್ರೆಸ್ ಅವರು 1 ಲಕ್ಷ ಕೊಡ್ತೀವಿ ಹೆಂಗಸರಿಗೆಲ್ಲ ವರ್ಷಕ್ಕೆ.
ಸಾ. ಏನು ಅವರು ಕೊಡ್ತೀನಿ ಅಂತಾರ, ಕೆಲವು ಜನಕ್ಕೆ ಬತ್ತ, ಕೆಲವು ಜನಕ್ಕೆ ಬರಲ್ಲ.
ಹಾಂ
ಅದು ಎಷ್ಟೋ ಜನಕ್ಕೆ ಒಂದು ತಿಂಗ ಬಂದ, 2 ತಿಂಗ ಬಂದ, ಕೆಲವು ಜನಕ್ಕೆ ಬಂದಿಲ್ಲ. ಏನಪ್ಪ ಅಂದ್ರೆ ಆಸೆ ತೋರಿಸಿ ಹಳ್ಳಕ್ಕೆ ಬೀಳ್ಸೋ ರೀತಿ ಆಯ್ತದು.
ಹಾಂ.
ಅದು ಸರ್ ನಾವೆಲ್ಲೂ ಹೋಗೇ ಇಲ್ಲ, ನಮಗೆ ಮನೆ ಕೆಲಸನೇ ಮುಗಿಯಲ್ಲ.
ಬಸ್ ಫ್ರೀ ಆಯ್ತಲ್ಲ, ಮತ್ತೆ ನಿಮ್ಗೆ ಅನುಕೂಲ ಆಗಿಲ್ಲ?
ನಾ ಕಸವ ಈಗ ತೋಟ ನೋಡ್ಕೋಬೇಕು.
ಹಾಂ
ಇಲ್ಲಿ 10 ರೂಪಾಯಿ 100 ರೂಪಾಯಿನೇ ವ್ಯಾಪಾರ ಆದರೆ 20 ರೂಪಾಯಿ ಸಿಗುತ್ತೆ, ಅದೇ ಸಾಕು ನಮ್ಗೆ
ಹಾಂ ಹಾಂ. ಕೆಲವರಿಗೆ ಏನು ಆ ದೇವಸ್ಥಾನ ಈ ದೇವಸ್ಥಾನ ನಡಿ.
ಸಾ. ಎಷ್ಟು ಜನ ರಕ್ತ ಮುರ್ಕೊಂಡಿದ್ದರು, ಎಷ್ಟು ಜನ ಸತ್ತೋಗಿದ್ದರು, ಎಷ್ಟು ಆ ಗಲಾಟೆ ನೋಡಿದ್ರೆ ಹೊರಗಡೆ ಹೋಗ್ಬೇಕಾ ಸಾ.
ಹಾಂ
ಶಿವ ಅಂತ ಮನೇಲೇ ಕೈ ಮುಗಿಯೋದು, ಮನೇಲೇ ಮಾಡೋದು. ನಾವೆಲ್ಲೂ ಹೋಗಲ್ಲ, ನಾವೆಲ್ಲೂ ಹೋಗಲ್ಲ.
ಸರ್ಕಾರ ಬಂದು ಎಷ್ಟು ಜನ ಸತ್ತೋರು, ಅದರಿಂದ ಪರಿಹಾರ ಮಾಡಿ ಅವ್ನು ಏನು ಸಿಗಲ್ಲ.
ನಾವು ಹೋದ್ರು ಊರಿಗೆ ಹೋಯ್ತೀವಿ, ತಿಂಗ್ಳಿಗೆ 15 ದಿನಕ್ಕೆ ನರಸೀಪುರಕ್ಕೆ ಗಾಡೀಲಿ
ಹಾಂ.
ಅದೇ ಗಂಟೆ ಕಟ್ತಿದ್ರೆ ಗಂಟೆ ಗಂಟೆ ಮೇಲೆ ಆಗದೆ ಅವರ.
ಹೋಯ್ತೀವಿ, ಗಾಡೀಲಿ ಬರ್ತೀವಿ, ಗಾಡೀಲಿ ಹೋಗಲ್ಲ.
ಮೋದಿನೇ ಬರಲಿ.
ಮೋದಿನ ಒಟ್ಟಲ್ಲಿ ಜನಕ್ಕೆ ಒಳ್ಳೇದಾಗಬೇಕು,
ಹಾಂ ಹಾಂ.
ಒಳ್ಳೇದಾಗ್ಬೇಕು.
ದುಡ್ಡು ಆಸೆ ಅಲ್ಲ.
ಹೌದು.
4 ಜನ ಬದುಕಿದ್ರೆ ನಮಗೂ ಸಪೋರ್ಟ್ ಆಯ್ತಾ, 4 ಜನ ಕೆಟ್ಟರೆ ಯಾರಿಗೂ ಸಪೋರ್ಟ್ ಆಗಲ್ಲ.
ಹ್ಞೂ ಹ್ಞೂ
ಈಗ ಸರ್ಕಾರ ಇದ್ರೆ ಒಂದು ಸಾಲ ತಗೋತೀವಿ ಅಲ್ವ ಸಾ?
ಹ್ಞೂ. ಹೌದು ಹೌದು, ನಿಜ.
ಸರ್ಕಾರನೇ ಮುಳುಗೋದ್ಮೇಲೆ ನಮ್ಗೆ ಯಾರು ಸಾಲ ಕೊಟ್ಟರು? ಈಗ ರೈತರ ಸಾಲ ಇಸ್ಕೊತೀವಿ, ಈಗ 10 ರೂಪಾಯಿನ ಬಡ್ಡಿ ಕೇಳಿದ್ರು ಕೊಡ್ಬೇಕು, ಒಬ್ಬ ಬಿಡ್ತಾನೆ ಒಬ್ಬ ಬಿಡಲ್ಲ.
ಬನ್ನಿ ಸೋಮರೇ,
ಹ್ಞೂ.
ಸರ್ಕಾರ ಚೆನ್ನಾಗಿರ್ಬೇಕು ಅಷ್ಟೆ,
ಸರ್ಕಾರ
ಅದೇ ಅದೇ. ಹಾಂ, ಸರ್ಕಾರ
ಅನುಕೂಲ ಆಗಬೇಕು.
ಏನು ಬೆಳೆದ್ಬಿಟ್ಟಿದ್ರೆ ನೀರು
ನಿಜ ನೀವು ಹೇಳಂಗೆ ಎಲ್ಲ ಸಾಲ ಒರ್ಸ್ಬಿಟ್ಟು ಹೊರ್ಟೋಗ್ಬಿಟ್ರೆ ಅವರು.
ಈಗ ಒಂದು ಹಸಿನ ಲೋನ್ ಕೊಡಿ ಅಂದರೂ ಕೊಡ್ತಾರೆ, ಇನ್ನೊಂದು ಕೊಡಿ ಅಂದರೂ ಕೊಡ್ತಾರೆ.
ಹ್ಞೂ.
ಬ್ಯಾಂಕಲ್ಲಿ ಒಂದು ಸಾಲ ತಗೊಂಡ್ರೆ ಒಂದು ಒಳ್ಳೇದಾಯ್ತ.
ಹೌದು
ಸರ್ಕಾರ ಚೆನ್ನಾಗಿರ್ತಾನೆ ನಮ್ಮಂಥವ್ರು ಮುಂದೆ ಬರೋದು.
ಹೌದು ಹೌದು.
ಈ ಸರ್ಕಾರನೇ ಮುಳುಗೋದ್ಮೇಲೆ ಇನ್ನು ನಾವೆಲ್ಲಿ ಮುಂದೆ ಬಂದವು? ಈಗ ಕೇಂದ್ರ ಅಂತ ಓಪನ್ ಮಾಡಿದ್ರು ನಾಲ್ಕಾರು ಕಡೆ ಕೇಂದ್ರ, ಅದಕ್ಕೆ ಜನ ಹೊಸಿ ಮುಂದುವರೆದ್ರು.
ಹಾಂ
ಕೇಂದ್ರ ತಗೋತಾರೆ, ಹಾಲು ಹಾಕ್ತಾರೆ, ತಗೋತಾರೆ.
ಹೌದು.
ಈಗ ಅದು ಇಲ್ಲ ಅಂದ್ರೆ ಜನ ಇನ್ನೂ ಬಡ್ಡಿ ಸಾಲ ಮಾಡ್ಕೊ ಹೋಗ್ಬೇಕಾಗೋದು.
ಹ್ಞೂ.
ಹೆಂಗೋ ಹೋಟೆಲ್ ಅವರ ಈ ಬಸ್ ಚಾರ್ಜ್ ಫ್ರೀ ಅಂತ ಈಗ ನೋಡ್ರಿ ಮಕ್ಳು, ಈಗ ನಾವು ಬಸ್ ಚಾರ್ಜ್ ಫ್ರೀ ಅಂತ ಹೋಗ್ತೀವಿ, ಕೆಲವು ಜನ ಅಡುಗೆ ಮಾಡ್ಕೊ ತಿಂತಾರೆ, ಕೆಲವು ಜನ ಹೋಟ್ಲಲ್ಲಿ ತಿಂತಾರೆ. ಒಂದು ಟೈಮ್ಗೆ 50 ರೂಪಾಯಿ ಅಂದ್ರೆ ಎಷ್ಟಾಯ್ತು? 3 ಟೈಮ್ 150 ಅಲ್ಲೇ ಹೋಯ್ತು.
ಹೌದು.
ಅಲ್ಲಿಗೆ ನಮ್ಮ ದುಡ್ಡು ವೇಸ್ಟಾ.
ಹಾಂ
ನಾವು ಸುಮ್ಮನೆ ನೆಮ್ಮದಿ ಇಲ್ಲ ಸುತ್ತಾಡ್ಕೊಬರೋದು ಯಾವ ಟೈಮು? ಆ ಹೊಡ್ಕೊಂಡು ಬಿದ್ದಾಡ್ಕ ಸೀಟ್ಗೋಸ್ಕರ ಕಚ್ಚಾಡ್ಕೊಂಡು ಎಷ್ಟಾಯ್ತು ಸಾ.
ಹಾಂ ಹಾಂ, ಅರ್ಥ ಆಯ್ತು.
ನಾವು ದುಡಿದ್ರೆ ನಮ್ಗೆ ಕೈ ಕಾಲು ಅರ್ಸ ಆಯ್ತಾ.
ಹಾಂ. ಹ್ಞೂ
ನಾವು ಸುತ್ಕೊಂಡು ನಿಂತ್ಕೊಂಡ್ರೆ ಏನು ಪ್ರಯತ್ನ? ಈಗ ಒಂದು ಹಸ ನೋಡ್ಕೊಂಡ್ರೆ 1 ಲೀಟ್ರ್ ಹಾಲು ಜಾಸ್ತಿ ಕೊಡುತ್ತೆ, ಅದು ನಮ್ಮ
ಹ್ಞೂ.
ಏನು ಸ್ವಾಮಿ, ಸಿದ್ದರಾಮಯ್ಯ ಬಂದ್ರೆ ಸರ್ಕಾರಕ್ಕೆ ಮಳೆ ಇಲ್ಲ ಹೋಯ್ತು ನಮಗೆ.
ಮಕ್ಳಿಗಾರ ವ್ಯವಹಾರ ಆಯ್ತದ. ಈಗ ಫ್ರೀ ಅಂತ ಅದನ್ನೇ ತೀರ್ಸ್ಕೊಂಡ್ರೆ ಮಕ್ಳಿಗೇನು ಮುಂದಾರ ನಾವು ಮಾಡು. ಈಗ ಹೊರಗಡೆಯಿಂದ ಬಂದಿರೋದು ನಮ್ಮ ಮಕ್ಳು ಸಾಕಕ್ಕಂತ.
ಸರ್ಕಾರ ಮಳೆ ಇಲ್ಲ.
ಹೌದು ಹೌದು.
ಈಗ ನಾವು ಇಲ್ಲೇ ಅದು ಇದು ಫ್ರೀ ಅಂತ ನಾವು ಸೋಂಬೇರಿತನ ಆಗೋದು, ನಮ್ಮ ಮಕ್ಳಲ್ಲಿ ಮುಂದೆ ಬಂದು ನಮ್ಮ ಬುದ್ಧಿನ ನಮ್ಮ ಮಕ್ಕಳು ಕಲಿತಾವ.
ಹಾಂ.
ಅಷ್ಟೇ ಸರ್.
ಅಂದ್ರೆ ಮೋದಿ ಕೂಡ ಯೋಜನೆಗಳ ಸರಿ ಅಂತೀರ ಹಾಗಾದ್ರೆ?
ಈ ಪ್ರಶ್ನೆ 2000 ಮಾಡಿದ್ದು ಅವರೇ ಅಲ್ವಾ ಸರ್? ಗಂಡ್ಸ್ಕೊಳಗೆ ಮಾಡಿದ್ರೆ 2000.
ಹಾ.
ಈಗ ಅಕೌಂಟ್ಗೆ ಹೋಗಿ ಬೀಳುತ್ತಾ, ಕೆಲವು ಜನ ಕುಡ್ಕೋತಾರೆ, ಕೆಲವು ಜನ ಕೊಡ್ತಾರೆ, ಅದು ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಅದೇ ಅದೇ.
ಒಟ್ಟಲ್ಲಿ ಒಂದು ಉಪಯೋಗ ಅದು ಬತ್ತ. ಈಗ 2000 ಬತ್ತ ಏನು ಮಾಡ್ತಾರೆ? 100 ರೂಪಾಯಿ ಕೂಲಿಗೆ ಹೋಗೋರು ಬಿಡು, 2000 ಬರಲ್ಲ ಅಂತಾರೆ. ಈಗ ರೈತರಿಗೂ ಆ ಕೂಲಿ ಮುರ್ಕತ್ತದ ಈಗ.